ನಮಸ್ಕಾರ ಗೆಳೆಯರೆ, ಡಿ ಬಾಸ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಕಾಟೇರ ಕನ್ನಡ ಚಿತ್ರರಂಗದ ಟ್ರೆಂಡನ್ನ ಚೇಂಜ್ ಮಾಡುತ್ತಾ, ಕನ್ನಡ ಚಿತ್ರರಂಗದ ಗಳಿಕೆಯ ಸಾಧ್ಯತೆಗಳನ್ನು ಇನ್ನಷ್ಟು ಹಿಗ್ಗಿಸುವ ನಿಟ್ಟಿನಲ್ಲಿ ಒಂದು ಟ್ರೆಂಡ್ ಸೆಟ್ಟಿಂಗ್ ಮೂವಿ ಆಗುತ್ತಾ? ಯಾಕೆಂದರೆ ಅದರ ಸಕ್ಸಸ್ ಸ್ಟೋರಿಗೆ, ಅದರ ಸಕ್ಸಸ್ಸನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಕರೆದಿದ್ದಂತಹ ಸಮಾವೇಶದಲ್ಲಿ, ಸಭೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹೇಳಿರುವ ಕೆಲವು ಮಾತುಗಳು ಇಲ್ಲಿ ನಾನು ಚರ್ಚೆಯನ್ನು ಮಾಡ್ತೇನೆ. ಯಾಕೆ ಅಂತಂದರೆ ಅತ್ಯಂತ ವಿನಯದಿಂದ, ಅತ್ಯಂತ ಸಜ್ಜನಿಕೆಯಿಂದ ದರ್ಶನ್ನು ಚೇಂಜ್ ಆದ್ರ, ಅವರ ಒಳಗಿದ್ದ ಕಲಾವಿದ ಅವರನ್ನ ಒಬ್ಬ ಪ್ರಬುದ್ಧ ವ್ಯಕ್ತಿಯನ್ನಾಗಿ ರೂಪುಗೊಳಿಸುತ್ತಾ, ಇಂಥ ಕೆಲವು ಸೂಚನೆಗಳು ಆ ಸಕ್ಸಸ್ ಸೆಲೆಬ್ರೇಷನ್ ಸಭೆಯಲ್ಲಿ ಕಂಡು ಬಂದಿದ್ದು ವಿಶೇಷ. ಹಾಗಾದರೆ ಇಂಡಸ್ಟ್ರಿಯ ಮೇಲೆ, ಸಿನಿಮಾ ಇಂಡಸ್ಟ್ರಿಯ ಮೇಲೆ ಪ್ರಭಾವ ಬೀರುವಷ್ಟು ಕಾಟೇರ ಯಾವ ರೀತಿಯ ಸಕ್ಸಸ್ಸನ್ನು ಪಡ್ಕೊಂಡಿದೆ, ದರ್ಶನ್ ಹೇಗೆ ಚೇಂಜ್ ಆಗಿದ್ದಾರೆ, ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಒಂದು ಸಿನಿಮಾ ಇಡೀ ಇಂಡಸ್ಟ್ರಿಯನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿಬಿಡುತ್ತೆ ಅನ್ನೋ ಮಾತನ್ನೇ ನಾನು ಅಷ್ಟು ಎಕ್ಸಾಗರೇಟ್ ಆಗಿ ಕಾಟೇರ ಸಿನಿಮಾ ಬಗ್ಗೆ ಹೇಳಲ್ಲ. ಆದರೆ ಒಂದು ಸಿನಿಮಾ ಹೇಗೆ ಚಿತ್ರರಂಗದ ಪರಿಭಾಷೆಯನ್ನು ಹೇಗೆ ಚೇಂಜ್ ಮಾಡುತ್ತೆ, ಚಿತ್ರರಂಗ ಯಾವ ದಿಕ್ಕಲ್ಲಿ ಹೋಗಬೇಕು ಅನ್ನೋದನ್ನು ಸೂಚಿಸುತ್ತೆ ಅನ್ನೋದನ್ನು ಇಷ್ಟು ಮಾತ್ರ ಹೇಳಬಲ್ಲೆ. ಕಾಟೇರ ಸಿನಿಮಾದ ಸಕ್ಸಸ್ಸು ಸ್ಯಾಂಡಲ್ವುಡ್ನ ದಿಕ್ಕನ್ನು ಚೇಂಜ್ ಮಾಡುವಷ್ಟು ಎಫೆಕ್ಟಿವ್ ಆಗಿದೆ. ಕಾಟೇರ ಸಿನಿಮಾದ ಸಕ್ಸಸ್ಸು ದರ್ಶನ್ ಥರದ ಒಬ್ಬ ಕಲಾವಿದನ ವೃತ್ತಿಯ ಮೇಲೆ, ವ್ಯಕ್ತಿಗತ ಬದುಕಿನ ಮೇಲೆ ಪ್ರಭಾವ ಬೀರಿ ಅವರ ಒಳಗಿರುವ ಕಲಾವಿದನನ್ನ, ಪ್ರಬುದ್ಧ ಕಲಾವಿದನನ್ನು ಹೊರಗೆ ತರುವಲ್ಲಿ ತಕ್ಕ ಮಟ್ಟಿಗೆ ಅದು ಯಶಸ್ಸನ್ನೂ ಕೂಡ ಕಂಡಿದೆ. ಆದ್ದರಿಂದಲೇ ಆ ಕಾಟೇರ ಎನ್ನುವ ಸಿನಿಮಾ ಹೇಗೆ ಈ ನೆಲದ ಗುಣಗಳನ್ನು, ಈ ನೆಲದ ಸಂಘರ್ಷಗಳನ್ನು ಕಮರ್ಷಿಯಲ್ ಚೌಕಟ್ಟಲ್ಲೇ ಮನಮುಟ್ಟುವ ರೀತಿಯಲ್ಲಿ, ಟ್ರೆಂಡ್ ಸೆಟ್ ಮಾಡುವ ರೀತಿಯಲ್ಲಿ ಹೇಳುತ್ತೆ ಅನ್ನೋದಕ್ಕೆ ಈ ಸಿನಿಮಾದ ಸಕ್ಸಸ್ಸೇ ಸಾಕ್ಷಿ. ಅದನ್ನು ಆ ಸಕ್ಸಸ್ ಮೀಟಿಂಗಲ್ಲಿ, ಸಕ್ಸಸ್ ಪ್ರೆಸ್ ಕಾನ್ಫರೆನ್ಸಲ್ಲಿ ದರ್ಶನ್ನು ತಮ್ಮದೇ ರೀತಿಯಲ್ಲಿ ಡಿಕೋಡ್ ಮಾಡಿದರು. ಅಂದರೆ ಡಿ ಬಾಸ್ ಡಿಕೋಡ್ ಮಾಡಿದರು ಅಂತ ಹೇಳ್ಬೋದೇನೋ. ಈ ಡಿಕೋಡ್ ಮಾಡುವ ವೇಳೆ ಅವರ ಎಕ್ಸ್ಪ್ರೆಷನ್ಸು, ಅವರ ನಗು, ಅವರ ಸಡಗರ, ಅವರ ಸಂಭ್ರಮ ಹೇಗಿತ್ತು ಅಂದರೆ, ಮೊದಲಿದ್ದ ದರ್ಶನ್ನೇ ಬೇರೆ, ನಿನ್ನೆ ಕಾಣಿಸ್ಕೊಂಡಂತಹ ದರ್ಶನ್ನೇ ಬೇರೆ. ಸ್ವಲ್ಪವೂ ಕೂಡ ಗತ್ತಿಲ್ಲದೆ ಡೌನ್ ಟು ಅರ್ತಾಗಿ ಎಲ್ಲ ಪ್ರಶ್ನೆಗಳಿಗೆ ಅಷ್ಟೇ ವಿನಮ್ರತೆಯಿಂದ ನಗುನಗುತ್ತಾ ತನ್ನದೇ ಸೀಮಿತವಾದ ಚೌಕಟ್ಟಲ್ಲಿ ಇಡೀ ಸಕ್ಸಸ್ಸಿನ ಪಿತ್ತವನ್ನು ನೆತ್ತಿಗೇರಿಸಿಕೊಳ್ಳದೆ, this is most important, this is most important. ಸಕ್ಸಸ್ಸನ್ನು, ಯಶಸ್ಸಿನ ಯಶಸ್ಸನ್ನು ತಲೆಗೆರೆಸ್ಕೊಂಡ್ಬಿಟ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಆದರೆ ದರ್ಶನ್ ಅವರಿಗೆ ಆ ಥರ ಇಲ್ಲ. ದರ್ಶನ್ ಅವರ ನಡವಳಿಕೆಯನ್ನು, ದರ್ಶನ್ ಅವರ ಅದನ್ನು ವಿಶ್ಲೇಷಣೆ ಮಾಡಿದ ರೀತಿಯನ್ನು ನೋಡಿದ್ರೆ ಅವನು ನಿಜಕ್ಕೂ ಒಂದು ಸಿನಿಮಾ ಒಬ್ಬ ವ್ಯಕ್ತಿಯನ್ನು, ನಾಯಕ ನಟನನ್ನು ಹೇಗೆ ಚೇಂಜ್ ಮಾಡುತ್ತೆ ಅನ್ನೋದಕ್ಕೂ ಕೂಡ ಅವರು ಸಾಕ್ಷಿಯಾಗಿದ್ದರು. ಇಡೀ ಸಿನಿಮಾದ ಕ್ರೆಡಿಟನ್ನು ಪ್ರೊಡ್ಯೂಸರಿಗೆ, ಡೈರೆಕ್ಟರಿಗೆ, ಡೈರೆಕ್ಟರ್ ತರುಣ್ ಕಿಶೋರ್ ಅವರಿಗೆ, ಕತೆ ಬರೆದಂತಹ ಜಡೇಶ್ ಹಂಪಿ ಅವರಿಗೆ, ಸಂಭಾಷಣೆ ಬರೆದಂತಹ ಮಾಸ್ತಿ ಅವರಿಗೆ ಅವರು ಅರ್ಪಿಸಿದರು. ಒಬ್ಬ ದೊಡ್ಡ ಕಲಾವಿದ ಒಂದು ಸಕ್ಸಸ್ಸಿನ ಬೆನ್ನೇರಿ, ಯಶಸ್ಸಿನ ಕುದುರೆಯ ಬೆನ್ನೇರಿ ಹೋಗ್ತಿರುವಂಥ ಸಂದರ್ಭದಲ್ಲಿ ಇಡೀ ತನ್ನ ಟೀಮನ್ನು ಜೊತೆಗಿಟ್ಕೊಂಡು ಅವರಿಗೆ ಆ ಯಶಸ್ಸಿನ ಕ್ರೆಡಿಟನ್ನು ಕೊಡುವಂಥದ್ದು ಇದೆಯಲ್ಲ, ಅದು that is most important, ತುಂಬ ಅತ್ಯಂತ ಮುಖ್ಯವಾದಂತಹ ಸಂಗತಿ. ಅದನ್ನು ದರ್ಶನ್ ಮಾಡಿದರು. ಹೀಗಾಗಿ ಕಾಟೇರ ಸಿನಿಮಾ ಕನ್ನಡ ಚಿತ್ರರಂಗದ ಮಟ್ಟಿಗೆ ಒಂದು ಟ್ರೆಂಡ್ ಸೆಟ್ಟಿಂಗ್ ಸಿನಿಮಾ ಅಂತಲೇ ನನ್ನ ವಿಶ್ಲೇಷಣೆ.
ಸರ್.
ಐದು ಕಡೆ ನಾನು ನೋಟಿಸ್ ಮಾಡಿರೋಂಗೆ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಇದೆ.
ಹಾಂ ಸರ್.
ಅದು ಎಲ್ಲಿ ತನಕ ಹೋಗ್ಬೋದು ಅಂದರೆ ಅದು ನ್ಯಾಷನಲ್ ಲೆವೆಲ್ ತನಕ ಹೋಗಿ ಒಂದು ಅವಾರ್ಡ್ ಕಾಂಪಿಟಿಷನ್ಗೆ ಕಂಪೀಟ್ ಮಾಡುವಂಥದ್ದು ಇದೆ.
Sir thank you sir. ಹಂಗೆ ನಾನು ಹೇಳ್ಕೊಳ್ಳೋದಲ್ಲ ಸರ್, ನಾನೊಬ್ಬ ಕಲಾವಿದ ಅಂತ.
ಆಮೇಲೆ ರಾಕ್ಲೈನ್ ಅವ್ರಿಗೆ ಒಂದು ಪ್ರಶ್ನೆ ಸರ್, ಇಷ್ಟು ದೊಡ್ಡ ಸಿನಿಮಾ ಮಾಡಿದಾಗ ಒಂದು ಹೊಸ ಸ್ಕೀಮ್ ಡಬಲ್ ಇಂಟರ್ವಲ್ ಅಂತ ಇಟ್ಬಿಡಿ ಸರ್.
ಸರ್. ಹಾಂ ಸರ್. ಸರ್ ಏನಿಲ್ಲ ಸರ್, ಅವಾರ್ಡ್ ಗಿವಾರ್ಡ್ ಗೊತ್ತಿಲ್ಲ ಸರ್ ನನಗೆ. ಒಂದ್ಸಲಿ ಸ್ಕ್ರಿಪ್ಟ್ ಕೇಳಿರ್ತೀನಿ ಸರ್. ಬೆಳಗ್ಗೆ ನಮ್ಮ ಡೈರೆಕ್ಟರ್ ತುಂಬ ಒಳ್ಳೆ ಮಗು ಥರ ಬಂದು ಸ್ಕ್ರಿಪ್ಟಿಂಗ್ ಇಟ್ಬಿಟ್ಟು ಟಪ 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 ಹೇಳ್ತಾರೆ. ಎಲ್ಲಾರು ಅವ್ರು ಹೇಳ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಓಕೆ ಇಲ್ಲೆಲ್ಲೋ ಸ್ವಲ್ಪ ಆಕ್ಟ್ ಮಾಡಕ್ಕೆ ಒಂದು ಜಾಗ ಇದೆ ಕಣೆ, ಓಕೆ ಇಲ್ಲಿ ನಾನು ಮಾಡ್ತೀನಿ ಅಂತ ಅಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡ್ದೆ ಅಷ್ಟೇ. ಇದು ಬಂದಾಗಪ್ಪಿ ನಾನು ಮಾಡ್ತೀನಿ ಇಲ್ಲಿ, ಇದು ಸ್ವಲ್ಪ ನನಗೆ ಗ್ಯಾಪ್ ಕೊಡು ಅಂತ. ಸೊ ಒಬ್ಬ ಡೈರೆಕ್ಟ್ ಅಷ್ಟು ಚೆನ್ನಾಗಿ ನಮ್ಮನ್ನ ಇದು ಮಾಡಿದಾಗ, ಪ್ರಿಪೇರ್ ಮಾಡಿದಾಗ, ಸೊ ಅವ್ರು ಹೇಳ್ದಾಗ ನಂಗೆ ಆಕ್ಟಿಂಗ್ ಬರ್ಬೋದು ಸರ್ ಅಷ್ಟೇ.
ಸರ್, ನಿಮಗೆ ಸಿಕ್ಕಿದ ಬೆಸ್ಟ್ ಕಾಂಪ್ಲಿಮೆಂಟ್ ಯಂಗರ್ ವರ್ಷನ್ಗೆ ಅಥವಾ ಓಲ್ಡರ್ ವರ್ಷನ್ಗೆ ಸರ್? ಅಂದ್ರೆ ನಿಮ್ ಗೆಟಪ್
ಸರ್ ಇಡೀ ಟೀಮ್ ಇಡೀ ಸಿನಿಮಾಗೆ ಸಿಕ್ತು ಸರ್.
ನಿಮಗೆ ಸರ್, ನಿಮ್ ಪರ್ಸ್ನಲಿ ನಿಮಗೆ.
ನನಗೇನಿಲ್ಲ ಸರ್.
ಸರ್, ಇಷ್ಟು ಸಿನಿಮಾದಲ್ಲಿ ಡಿ ಬಾಸ್ ಸಿನಿಮಾ ಅನ್ನೋದಾಗ್ತಿತ್ತು, ಆದ್ರೆ ಈ ಸಿನಿಮಾದಲ್ಲಿ ಕತೆನೂ ಸೂಪರ್ ಸ್ಟಾರ್ ಆಗಿದೆ. ಸೊ ಏನ್ ಹೇಳ್ತೀರಾ ಸರ್?
ನಾವು ನನ್ನ ಪ್ರೀತಿ ರಮ್ಮಮ್ಮ,
ಸರ್, ಇದು ಒಂಥರ ಡಿಫ್ರೆಂಟ್ ಆಗಿದೆ ಸರ್. ಅದೇ ಡಿಫ್ರೆಂಟ್ ಅಲ್ಲ, ಆ ಕತೆಗಿಂತ ಇದು ಇನ್ನೊಂದು ಸ್ವಲ್ಪ ವಿಭಿನ್ನವಾಗಿದೆ.
ಸಂಗೊಳ್ಳಿ ರಾಯಣ್ಣಮ್ಮ. ಅಲ್ಲಲ್ಲಮ್ಮ, ಒಂದೇನಂದ್ರೆ ಆ ಥರ ಬಂದಾಗ ಮಾಡಕ್ ನಾವು ರೆಡಿ ಇರ್ತೀವಮ್ಮ. ಅಂದ್ರೆ ಆ ಥರ ತಗೊಬರ್ಬೇಕಷ್ಟೇ. ಆಮೇಲೆ ಇಲ್ಲಿ ಯಾರು ದೊಡ್ಡದಲ್ಲಮ್ಮ, ಸಿನಿಮಾ ದೊಡ್ಡದಮ್ಮ. ನೀವು ಸಿನಿಮಾ ಒಳಗಡೆ ಬಂದಾಗ ನಾನು ಇದು ಏನೋ ದರ್ಶನ್, ನಾನು ಅದು ನಾನಿದು, ಒಬ್ಬ ಕಲಾವಿದನ ಒಳಗಡೆ ಬರ್ಬೇಕು ನಾವು ಅಷ್ಟೇ.
ಸರ್.
ಹಾಗಾದರೆ ಟ್ರೆಂಡ್ ಸೆಟ್ಟಿಂಗ್ ಏನಿರುತ್ತೆ? ಈಗಾಗಲೇ ನಾವು ತಮಿಳು ಸಿನಿಮಾದಲ್ಲಿ ನೋಡ್ತಿದ್ದೀವಿ. ತಮಿಳಲ್ಲಿ ಮಾಮಣ್ಣನ್ ಸಿನಿಮಾ ಬಂತು. ಆ ಸಿನಿಮಾದಲ್ಲಿ ಕಮರ್ಷಿಯಲ್ ಸಿನಿಮಾನೇ, ಆದರೆ ಆ ಸಿನಿಮಾದ ಕಥೆ, ಚಿತ್ರಕಥೆಯನ್ನು ಎಷ್ಟು ಎಫೆಕ್ಟಿವ್ ಆಗಿ ಕೆಳಸ್ತರ ಸಮುದಾಯದ ಜನ ರಾಜಕಾರಣದಲ್ಲಿ ಮುಂದೆ ಬರಬೇಕಾದ್ರೆ ಏನೆಲ್ಲ ಆಗ್ಬೋದು ಅನ್ನೋದನ್ನು ಎಷ್ಟು ತೀಕ್ಷ್ಣವಾಗಿ ತೋರಿಸಿದ್ದಾರೆ ಅಂತಂದರೆ ಅದು ಎಂತಹ ಮನುಷ್ಯನನ್ನು ಕೂಡ ಚಿಂತೆಗೆ ಹಚ್ಚುತ್ತೆ. ಹಾಗೆಯೇ ಅಸುರನ್ ಸಿನಿಮಾ ಹೇಗೆ ಎಷ್ಟು ಸ್ಟ್ರಾಂಗ್ ಆಗಿ, ಗಟ್ಟಿಯಾಗಿ ಮತ್ತು ಫೋರ್ಸ್ಫುಲ್ಲಾಗಿ ಒಂದು ಸಿನಿಮಾನ ಮಾಡಿದ್ದಾರೆ ಅಂತಂದರೆ ನೋಡಿದವರಿಗೆ ಬೆಚ್ಚಿ ಬೀಳುತ್ತೆ, ಕಮರ್ಷಿಯಲ್ ಕೂಡ ಹಿಟ್ ಆಗುತ್ತೆ. ಅಂತಹ ಸಿನಿಮಾಗಳನ್ನು, ಅಂದರೆ ಈ ನೆಲದ ಶೋಷಣೆ ಅಥವಾ ಈ ನೆಲದ ಪ್ರತಿಭಟನೆ ಅಥವಾ ಈ ನೆಲದ ಸಂಘರ್ಷವನ್ನು ಹುಡುಕ್ತಾ ಹೋದರೆ ಅಂತಹ ಬೇಕಾದಷ್ಟು ಕಥೆಗಳು ಸಿಗ್ತವೆ. ಅದನ್ನು ಎಫೆಕ್ಟಿವ್ ಆಗಿ ತೆರೆ ಮೇಲೆ ತರೋದ್ರ ಮೂಲಕ, ಅದನ್ನು ಜನರಿಗೆ ಕೊಡೋದ್ರ ಮೂಲಕ, ಜನರಿಗೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಮಣ್ಣಿನ ಹೋರಾಟವನ್ನು, ನಮ್ಮ ಮಣ್ಣಿನ ಸಂಘರ್ಷವನ್ನೇ ಜನರಿಗೆ ಕೊಡೋದ್ರ ಮೂಲಕ ಒಂದು ಹೊಸ ಪರಿಭಾಷೆಯನ್ನು, ಒಂದು ಹೊಸ ಟ್ರೆಂಡನ್ನು ಕನ್ನಡದಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ದರ್ಶನ್ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಇಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣ ಆಗುತ್ತೆ. ಇದನ್ನು ನಾನು ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದರೆ, ನಿನ್ನೆ ನಡೆದಂತಹ ಸಕ್ಸಸ್ ಮೀಟಲ್ಲಿ ಅವರು ಕೆಟಗಾರಿಕಲ್ ಆಗಿ ಹೇಳ್ತಾರೆ, ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಬೇರೆ ನಟರ ಬಗ್ಗೆ ನನ್ನ ಹತ್ರ ಮಾತಾಡೋಕ್ಕೆ ಹೋಗಬೇಡಿ, ರಾಜ್ಕುಮಾರ್ ಅಂಥವರ ಪಾದದ ಧೂಳು ಕೂಡ ನಾನಲ್ಲ. ಅವ್ರು ಹೇಳೋದು ರಾಜ್ಕುಮಾರ್ ಅಂತವರ ಪಾದದ ಧೂಳು ಕೂಡ ನಾನಲ್ಲ. ಇದನ್ನು ನಾವು ಸ್ಪೆಸಿಫಿಕ್ ಅಂದರೆ ಇದನ್ನು ಅವ್ರು ಹೇಳ್ತಿರೋದು ನೋಡಿದ್ರೆ ಇಲ್ಲೇ ಬೇರೂರುವ ಹಂಬಲ, ತನ್ನ ಭವಿಷ್ಯವನ್ನು ಈ ನೆಲದಲ್ಲೇ, ಈ ಜನರ ಮಧ್ಯೆ, ಈ ಸೆಲೆಬ್ರಿಟಿಗಳ ಮಧ್ಯೆ, ಈ ಅಭಿಮಾನಿಗಳ ಮಧ್ಯೆ ಹುಡುಕಿಕೊಳ್ಳುವ ಪ್ರೀತಿ.
ಎರಡನೇ ಸರ್, ಇದೇ ಡೈಲಾಗ್ ಆದ್ಮೇಲೆ ಆಡಿಯನ್ಸ್ ಅಣ್ಣವ್ರು ಬಿಟ್ರೆ, ರಾಜ್ಕುಮಾರ್ ಅವ್ರು ಬಿಟ್ರೆ ಆ ತರ ಒಂದು ಪರ್ಫಾರ್ಮೆನ್ಸ್ ದರ್ಶನ್ ಅವರಿಂದನೇ ಸಾಧ್ಯ ಅಂತ ಹೇಳ್ತಾರೆ ಸರ್. ಸೊ ಇದ್ರ ಪೌರಾಣಿಕ ಪಾತ್ರಗಳ ಬಗ್ಗೆ
ಸರ್, ಈಗ ನೀವು ಹೇಳಿದ್ರಲ್ಲ ಹೆಸರು ಇಲ್ಲ ಸರ್, ಈಗ ಹೇಳಿದ್ರಲ್ಲ ಡಾಕ್ಟರ್ ರಾಜ್ಕುಮಾರ್ ಅನ್ನೋ ಹೆಸರು ಹೇಳಕ್ಕಲ್ಲ, ಕಾಲು ತುಳಿದು ನಾವು ಸಮ ಅಲ್ಲ ಸರ್. ನೀವು ದಯವಿಟ್ಟು ಅಲ್ಲಿವರೆಗೆ ಎತ್ಕೊಂಡು ಹೋಗ್ಲೇಬೇಡಿ.
ಆಡಿಯನ್ಸ್
ಪ್ರಯತ್ನ ಪಡ್ಬೋದು, ಅಲ್ಲ ಒಂದೊಂದು ಪ್ರಯತ್ನ ಪಡ್ಬೋದು, ಬಟ್ ಅವ್ರು ಮಾಡಿದ್ದರಲ್ಲಿ 5% ಅಲ್ಲ, 000.1% ಇಲ್ಲ sir. So that's a thing.
Tarun.
ಮತ್ತು ಅವ್ರು ಸ್ಪೆಸಿಫಿಕ್ ಆಗಿ ಕೆಟಗಾರಿಕಲ್ ಆಗಿ ಹೇಳ್ತಾರೆ, ಡೈರೆಕ್ಟ್ರು ನನ್ನೊಳಗಿನ ಡೈರೆಕ್ಟರ್ನ, ನನ್ನ ಒಳಗಿನ ಕಲಾವಿದನನ್ನು ಅವರು ಹುಡುಕಿ ತೆಗಿಬೇಕು. ನಾನು ಅವರ ಸಿನಿಮಾಗೆ ಸಹಿ ಹಾಕಿದ ನಂತರ ಅವರು ನನ್ನನ್ನು ಗುರುತಿಸಬೇಕು, ಆ ಪಾತ್ರಕ್ಕೆ ಪೂರಕವಾದಂತಹ ಆ ಪ್ರತಿಭೆಯನ್ನು ನನ್ನಿಂದ ತೆಗೆಸ್ಬೇಕು, ನಾನು ಪಾತ್ರ ಆಗ್ತೇನೆ ಅಷ್ಟೇ, ನಾನು ಒಬ್ಬ ಕಲಾವಿದ ಆಗ್ತೇನೆ ಅನ್ನೋ ಮಾತನ್ನು ತುಂಬ ಹಂಬಲಾಗಿ ಹೇಳಿ ದರ್ಶನ್ ಅವರ ಬಾಯಲ್ಲಿ ಇಂತಹ ಒಂದು ವಿನಯ ಮತ್ತು ವಿನಮ್ರತೆ ಇದು ತುಂಬ ಇಂಪಾರ್ಟೆಂಟ್, ಇದು ತುಂಬ ಇಂಪಾರ್ಟೆಂಟ್. ಇಷ್ಟೆಲ್ಲವನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಬರುವ ದಿನಗಳಲ್ಲಿ ಅವರು ಇಲ್ಲೇ ನೆಲೆಯೂರುವ ಮೂಲಕ ಅವರು ತಮ್ಮದೇ ಆದ ತಮ್ಮದೇ ಶೈಲಿಯ ಚಿತ್ರಗಳನ್ನು ಅವರು ಮಾಡುವ ಸಾಧ್ಯತೆಗಳು ಹೆಚ್ಚಿವೆ. ಅದೇ ಅವರ ರೆಗ್ಯುಲರ್ ಟೀಮ್ ಏನಿದೆ, ಅವರ ಈ ಸಕ್ಸಸ್ಫುಲ್ ಟೀಮ್ ಏನಿದೆ, ಜಡೇಶ್ ಹಂಪಿ ಇರ್ಬೋದು ಅವರು, ಹಾಗೆಯೇ ಮಾಸ್ತಿ ಅವರು ಇರ್ಬೋದು, ಅವರ ಸಂಭಾಷಣೆಗಳು, ಕಥೆಯನ್ನು ಆಯ್ಕೆ ಮಾಡುವ ವಿಧಾನ ಎಲ್ಲವೂ ಕೂಡ ವಿಭಿನ್ನವಾಗಿದೆ ಮತ್ತು ಅವರಿಗೆ ಸಾಕಷ್ಟು ತಿಳುವಳಿಕೆ ಇದೆ. ಕಿಶೋರ್ ತರುಣ್ ಅವರು ಕೂಡ ಅದನ್ನು ಎಫೆಕ್ಟಿವ್ ಆಗಿ ಪ್ರೆಸೆಂಟ್ ಮಾಡುವಂಥ ಶೈಲಿ ಜೊತೆಗೆ ದರ್ಶನ್ ಅವರಿಗೆ ಹೇಗೆ ಒಂದು ಕಥೆಯನ್ನು ಅಡಾಪ್ಟ್ ಮಾಡ್ಕೋಬೇಕು ಮತ್ತು ದರ್ಶನ್ ಅವರನ್ನು ಅವರನ್ನು ಹೇಗೆ ಸಿನಿಮಾಗೆ ಸಕ್ಸಸ್ಫುಲ್ಲಾಗಿ ಬಳಸ್ಕೋಬೇಕು, ಇದು ತುಂಬ ಇಂಪಾರ್ಟೆಂಟು. ಈಗ ದರ್ಶನ್ ಸ್ಟಾರ್ ಇಮೇಜ್ ಇರುವಂತಹ ನಟ, ಅವರಿಗೆ ದೊಡ್ಡ ಅಭಿಮಾನಿಗಳ ಸೈನ್ಯ ಪಡೆ ಇದೆ, ಸೇನೆ ಇದೆ. ಅಂದರೆ ಅವರು ಬಯಸೋದು ಒಂದು ಸೂತ್ರಬದ್ಧ ಸಿನಿಮಾ, ಆಕ್ಷನ್ ಥ್ರಿಲ್ಲರ್, ರೊಮ್ಯಾನ್ಸ್ ಇಂತಹ ಡಿಶುಮ್ ಡಮರ್ ಅಂತಹ ಸಿನಿಮಾಗಳನ್ನ ಅವ್ರ ಫ್ಯಾನ್ಸು ಅವರಿಗೆ ಇಷ್ಟವಾದದ್ದನ್ನು ಅವರು ಬಯಸ್ತಾರೆ. ಇಂತಹ ಒಂದು ದೊಡ್ಡ ಇಮೇಜ್ ಇರುವ ನಟನನ್ನು ಆ ಇಮೇಜನ್ನು ಮೀರಿ, ಆ ಇಮೇಜಿನ್ಗಿಂತಲೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಅವರಲ್ಲಿರುವ ಪ್ರತಿಭೆಯನ್ನು, ಕಲಾವಿದನನ್ನು ಹೊರತಂದು ಒಂದು ಅಪ್ಪಟ ದೇಶೀಯ ಸೊಗಡಿನ ಸಿನಿಮಾ ಮಾಡೋ ಒಂದು ಸವಾಲಿದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ. ಇದು ದರ್ಶನ್ ಅವರಿಗೂ ಗೊತ್ತಾಗಿದೆ, ಅವರ ಮಾತುಗಳಲ್ಲಿ ಅದು ವ್ಯಕ್ತ ಆಗ್ತಿತ್ತು. ಆದ್ದರಿಂದ ಮತ್ತೆ ನಾನು ಹೇಳ್ತೇನೆ, ಕಾಟೇರ ಸಿನಿಮಾನ ಅನಗತ್ಯವಾಗಿ ಹೊಗಳಿ ಅದನ್ನು ಹೈಪ್ ಮಾಡೋದು ನನ್ನ ಉದ್ದೇಶ ಅಲ್ಲ. ಬಟ್ ಒಂದು ಕಥೆಯನ್ನು, ಒಂದು ಈ ನೆಲದ ಸಂಘರ್ಷವನ್ನು ಕಮರ್ಷಿಯಲ್ ಚೌಕಟ್ಟಲ್ಲೇ ಅದನ್ನು ಸಕ್ಸಸ್ಫುಲ್ಲಾಗಿ ಕೊಟ್ಟಿರೋದು ಒಂದು ರೀತಿಯಲ್ಲಿ Karnataka ದ ಮಟ್ಟಿಗೆ ಒಂದು ಸಕ್ಸಸ್ಸು ಸ್ಟೋರಿನೇ ಅದು. ಅದರಲ್ಲೂ ದರ್ಶನ್ ಥರದ ನಟರು ಇಂಥದ್ದೊಂದು ಕಥೆಯ ಮೂಲಕ ಇಲ್ಲಿ ಒಂದು ಟ್ರೆಂಡ್ ಸೆಟ್ಟಿಂಗನ್ನು ಮಾಡ್ತಿರೋದು ಕೂಡ ಅಷ್ಟೇ ವಿಶೇಷವಾದ ಸಂಗತಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.